ಹಲೋ ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಹೇಳಿ ಅನ್ಕೊಳತೇನಿ. ನಾವು ಇವತ್ತು ಪೆಟ್ರಿಫೈಡ್ದಾಗ ಅದೇವಿ.
ಇಲ್ಲಿ ನೋಡಾತಿರಲ್ಲ,
ನೀವು ನೋಡತ್ತೀರಲ್ಲ, ಮುಂಚೆ ಎಲ್ಲ ಡೈನೋಸರಸ್ ಎಲ್ಲ ಇದ್ವು ಅಂತ.
ಇದು ಕಟ್ಟಿಗೆ, ಇದೆಲ್ಲ ಕಲ್ಲಾಗೈತಿ. ಅದಕ್ಕ ಈ ಪ್ಲೇಸ್ನ Petrified ನ್ಯಾಷನಲ್ ಫಾರೆಸ್ಟ್ ಅಂತೇಳಿ ಕರೀತಾರ. ಮತ್ ಇಲ್ಲಿ ಇನ್ನೊಂದ್ ಸ್ವಲ್ಪ ಡೈನೋಸಾರಸ್ ಅನ್ನ ಮಾಡಿ ಇಟ್ಟಿದ್ದ ನೀವು ನೋಡಾತಿರಿ. ಅಲ್ಲೇ ಹತ್ತಿರದಾಗ Rainbow Forest Museum ಐತೈತಿ. ಅದ್ರ ಹಿಂದ್ಗಡೆ ಆ, ಒಂದು ಟ್ರೇಲ್ ಐತಿ. ಈ ಟ್ರೇಲ್ನ ಹತ್ತು ನಿಮಿಷ ನಡ್ಕೊಂಡು ಹೋದ್ರ ಒಂದು ರೈನ್ಬೋ ಫಾರೆಸ್ಟ್ ಅಂತೇಳಿ ಕಾಣಿಸ್ತೈತಿ. ಇದಕ್ಕ ರೈನ್ಬೋ ಫಾರೆಸ್ಟ್ ಯಾಕಂತಾರಂದ್ರ, ನೀವು ಅಲ್ಲಿ ನೋಡಾತಿರಲ್ಲ, ಇಲ್ಲಿ ಬ್ಲೂ, ಮರೂನ್, ಪರ್ಪಲ್ ಕಲರ್ಸ್ ಎಲ್ಲ ನೋಡ ನೋಡಾಕ್ ಸಿಗ್ತೈತಿ. ಅದಕ್ಕ ಇದನ್ನ ರೈನ್ಬೋ ಫಾರೆಸ್ಟ್ ಅಂತೇಳಿ ಕರೀತಾರ. ಇದಕ್ಕ ಪೇಂಟೆಡ್ ಡೆಸರ್ಟ್ ಇನ್ ಅಂತ ಹೇಳಿ ಕರೀತಾರ. ಇದ್ರೊಳಗ ಕಾಫಿ ಶಾಪು ಐತಿ, ಆಮೇಲೆ ಗಿಫ್ಟ್ ಸ್ಟೋರು ಐತಿ. ನಿಮ್ಗೆ ಬೇಕಂದ್ರೆ ಅಲ್ಲಿ ಏನೋ ಶಾಪ್ ಮಾಡ್ಬೋದು. ಮತ್ತು ಇದಕ್ಕ ಬ್ಲೂ ಮೇಸಾ ಅಂತ ಕರೀತಾರ. ನನಗಂತೂ ಇದು ಫೇವ್ರೆಟ್ ಪ್ಲೇಸ್ ಆಯಿತು. ನೀವು ಇಲ್ಲಿ half an hour to one hour hike ಮಾಡಿದ್ರೆ ನಿಮ್ಗೆ ಇನ್ನೂ ಬೆಟರ್ ವ್ಯೂ ಸಿಗ್ತೈತಿ. ಇದಷ್ಟೇ ಅಲ್ದನ ಅಲ್ಲಿ ಜಸ್ಪರ್ ಫಾರೆಸ್ಟ್, ಕ್ರಿಸ್ಟಲ್ ಫಾರೆಸ್ಟ್ ಮತ್ತು ನ್ಯೂಸ್ ಪೇಪರ್ ರಾಕ್ ಅಂತ ಪ್ಲೇಸ್ಗಳು ನಿಮ್ಗೆ ನೋಡಕ್ಕೆ ಸಿಗ್ತಾವ. ಬೆಸ್ಟ್ ಟೈಮ್ ಟು ವಿಸಿಟ್ ಅಂದ್ರೆ ಏಪ್ರಿಲ್ ಮತ್ತು ಅಕ್ಟೋಬರ್ದಾಗ. ಅಷ್ಟೊಂದು ಕೋಲ್ಡ್ ಇರಂಗಿಲ್ಲ ಮತ್ತು ಬಿಸಿಲು ಇರಂಗಿಲ್ಲ.